ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರಿ, ಎಂದಿನಂತೆ ಮಹಿಳೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕೇಳುಗರೆ, ಈ ದಿನದ ಮಹಿಳೆ ಕಾರ್ಯಕ್ರಮದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಯೋಗ ದಿನದ ಈ ವರ್ಷದ ಘೋಷವಾಕ್ಯದ ಕುರಿತು ತಿಳಿದುಕೊಳ್ಳೋಣ. ಈ ವರ್ಷದ ಘೋಷವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ವಿಷಯದ ಕುರಿತು, ಜೊತೆಗೆ ಮಹಿಳೆಯರಿಗೆ ಯೋಗ ಹೇಗೆ ಸಹಕಾರಿ ಎಂಬುದರ ಕುರಿತು ಇವತ್ತು ಮಾತನಾಡಲು ನಮ್ಮೊಂದಿಗಿದ್ದಾರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಪದವಿಯನ್ನು ಪಡೆದು ಪ್ರಸ್ತುತ ಯೋಗವನ್ನು ಎಲ್ಲೆಡೆ ಪಸರಿಸುತ್ತಿರುವ, ಸಾಮಾಜಿಕವಾಗಿ ತೊಡಗಿಸಿಕೊಂಡಿರುವ ಡಾಕ್ಟರ್ ಶ್ರೀಗೌರಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮಹಿಳೆ ಕಾರ್ಯಕ್ರಮದಲ್ಲಿ ಈ ಯೋಗ ಮಹಿಳಾ ಸಬಲೀಕರಣಕ್ಕಾಗಿ ಹೇಗೆ ಸಹಕಾರಿಯಾಗಿದೆ ಎಂಬುದರ ಕುರಿತು ತಿಳಿದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಎಲ್ಲ ಕೇಳುಗರಿಗೆ.
ಮೇಡಮ್, ನಾವು ಪ್ರತಿ ವರ್ಷ ಕೂಡ ಜೂನ್ ಇಪ್ಪತ್ತೊಂದನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಕೂಡ ನಾವು ಆಚರಣೆ ಮಾಡಿದ್ವಿ. ಏನು ಆ ಒಂದು ಘೋಷವಾಕ್ಯ ಅಂತಂದರೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ. ಸೊ ಈ ನಿಟ್ಟಿನಲ್ಲಿ ತಮ್ಮ ಜೊತೆ ನಾವು ಮಾತನಾಡಿದ್ರೆ ಈ ವರ್ಷದ ಒಂದು ಘೋಷವಾಕ್ಯದ ಪ್ರಕಾರ ಈ ಒಂದು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ಇದೆ. ಸೊ ಹಾಗಿದ್ರೆ ಈ ಒಂದು ಯೋಗ ಹೇಗೆ ಆ ಮಹಿಳಾ ಸಬಲೀಕರಣಕ್ಕೆ ಸಹಕಾರಿಯಾಗಿದೆ ಎಂಬುದರ ಕುರಿತು ತಾವು ತಿಳಿಸ್ಬೋದಾ ಮೇಡಮ್?
ಖಂಡಿತ. ಮಹಿಳೆಗೆ ಬಹು ಮುಖ್ಯವಾದ ಪಾತ್ರ ಇದೆ ಸಮಾಜದಲ್ಲಿ, ತುಂಬ ಮುಖ್ಯವಾದ ಪ್ರಬಲವಾದ ಸ್ಥಾನ ಇದೆ.
ಹ್ಮ್
ಅವಳ ದೈಹಿಕ ಆರೋಗ್ಯ ತುಂಬ ಜಾಗರೂಕವಾಗಿ ಅವಳು ನೋಡ್ಕೋಬೇಕು. ಜೀವನ ಶೈಲಿಯಲ್ಲಿ ಚೂರು ಏರುಪೇರಾದಾಗಲೂ ಕೂಡ ಅವಳಿಗೆ ಅನಾರೋಗ್ಯಕ್ಕೆ ಅವಳು ತುತ್ತಾಗ್ತಾಳೆ. ಇದು ನೇರವಾಗಿ ಅವಳ ಆಂತರಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಮಹಿಳೆಗೆ ಸಂಬಂಧಪಟ್ಟಂತೆ ಋತುಚಕ್ರದ ಸಮಸ್ಯೆಗಳಿರ್ಬೋದು, ಅಥವಾ ಮೂವತ್ತು ವಯಸ್ಸಿನ ಆಸುಪಾಸಿದ್ರೆ ಮಕ್ಕಳಾಗುವ ಸಮಸ್ಯೆ ಇರ್ಬೋದು. ಹೀಗೆ ಇವೆಲ್ಲ ಅವಳ ಜೀವನದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ.
ಹೌದು.
ಇದನ್ನೆಲ್ಲ ಎದುರಿಸೋದಕ್ಕೆ ಅವಳಿಗೆ ಸರ್ವಾಂಗೀಣ ಯೋಗಕ್ಷೇಮ ಅವಳು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಇನ್ನೊಂದು ದೃಷ್ಟಿಯಿಂದ ನೋಡಿದ್ರೆ ಮಹಿಳೆ ಒಬ್ಬ ಗೃಹಿಣಿಯಾಗಿ ಮನೆಯಲ್ಲಿ, ವೃತ್ತಿಪರ ಕೆಲಸದ ಮೇಲೆ ಸಮಾಜದಲ್ಲಿ, ಹೀಗೆ ಮನೆ ಒಳಗಡೆ ಹೊರಗಡೆ ಎರಡನ್ನೂ ಅವಳು ಸಮತೋಲನದಲ್ಲಿ ನೋಡ್ಕೋಬೇಕು. ಈ ಎಲ್ಲ ಅಂಶಗಳನ್ನ ನೋಡಿದಾಗ ಹೌದು, ಮಹಿಳೆಗೆ ಸಾಕಷ್ಟು ಧೈರ್ಯ, ಸ್ಥೈರ್ಯ, ಆರೋಗ್ಯ ಇವೆಲ್ಲವೂ ಅವಶ್ಯಕ. ಸೊ ಅವಳಿಗೆ ಸಬಲೀಕರಣದ ಅವಶ್ಯಕತೆ ಬಹಳ ಇದೆ. ಆದ್ರಿಂದ ಈ ಬಾರಿಯ ಘೋಷವಾಕ್ಯ ಅಂದರೆ ಸಮಾಜದಲ್ಲಿ ಬಹಳ ಸಮಂಜಸವಾಗಿದೆ ಅಂತ ನನ್ನ ಅಭಿಪ್ರಾಯ.
ಈಗ ತಾವು ಹೇಳಿದಂಗೆ ಮೇಡಮ್, ಈಗ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ಈ ವರ್ಷದ ಘೋಷವಾಕ್ಯ ಅಂತ ಹೇಳಿದ್ರೆ, ಹಾಗಾದ್ರೆ ಈ ಒಂದು ಮಹಿಳಾ ಸಬಲೀಕರಣ ಅಂತಂದ್ರೆ ಏನು, ನೀವು ಅದನ್ನ ಹೇಗೆ ಒಂದು ವ್ಯಾಖ್ಯಾನಿಸ್ತೀರಾ ಮೇಡಮ್?
ಯಾವುದೇ ಮನುಷ್ಯ ತಾನು ಆರೋಗ್ಯವಾಗಿದ್ದಾನೆ ಅಂತ ಹೇಳ್ಕೋಬೇಕಾದ್ರೆ ಅವನ ಸರ್ವಾಂಗೀಣ ಆರೋಗ್ಯ ಹೇಗೆ ಇದೆ ಅಂತ ನೋಡ್ಬೇಕಾಗತ್ತೆ. ಇದು ವಿವಿಧ ಸ್ತರಗಳಲ್ಲಿ ನಾವು ನೋಡ್ಬೇಕಾಗತ್ತೆ. ದೈಹಿಕವಾಗಿ ಅಂದ್ರೆ ಫಿಸಿಕಲಿ, ಮಾನಸಿಕವಾಗಿ ಮೆಂಟಲಿ, ಸಾಮಾಜಿಕವಾಗಿ ಸೋಷಿಯಲಿ ಹಾಗೂ ಆಧ್ಯಾತ್ಮಿಕವಾಗಿ ಅಂದ್ರೆ ಸ್ಪಿರಿಚುಯಲಿ ಅವನ ಆರೋಗ್ಯ ಹೇಗಿದೆ ಅಂತ ನೋಡ್ಬೇಕಾಗತ್ತೆ. ಅಂದ್ರೆ ದೈನಂದಿನ ಚಟುವಟಿಕೆ ಅವನು ನಡೆಸ್ಕೊಂಡು ಹೋಗ್ತಾ ಇದ್ದಿರ್ಬೋದು, ಕಾಯಿಲೆ ಇಲ್ಲದಿರುವಿಕೆಯ ಸ್ಟೇಟ್ ಕೂಡ ಅವನಿಗೆ ಇರ್ಬೋದು. ಆದರೆ ಅವನ ಆಂತರಿಕ ಆರೋಗ್ಯ ಹೇಗಿರುತ್ತೆ, ಅವನಿಗೆ ಜೀವನದಲ್ಲಿ ತೃಪ್ತಿ ಇದೆಯಾ, ಅವನು ಸಮಾಜಕ್ಕೆ ಏನಾದರೂ ಕೊಡುಗೆ ಮಾಡ್ತಾ ಇದ್ದಾನ, ಅವನು ಕೊಡುಗೆ ಮಾಡ್ತಾ ಇದ್ರೆ ಅದರಿಂದ ಅವನಿಗೆ ತೃಪ್ತಿ ಸಿಗ್ತಾ ಇದೆಯಾ, ಹೀಗೆ ನೋಡಬೇಕಾಗತ್ತೆ. ಆದ್ರಿಂದ ಈ ಎಲ್ಲ ಸ್ತರಗಳಲ್ಲೂ ಆರೋಗ್ಯ ಹೇಗಿದೆ ಅಂತ ನೋಡಬೇಕಾಗತ್ತೆ. ಬಿ ಎಮ್ ಐ ಅಂದರೆ ಸಾಮಾನ್ಯವಾಗಿ ನಾವು ಬಾಡಿ ಮಾಸ್ ಇಂಡೆಕ್ಸ್ ಅಂತ ನೋಡ್ತೀವಿ. ಅಂದರೆ ಮನುಷ್ಯನ ತೂಕ ಹಾಗೂ ಎತ್ತರ ಇದೆರಡು ಒಂದು ಕೋರಿಲೇಷನಲ್ಲಿ ಇದ್ದರೆ ಅವನು ಆರೋಗ್ಯವಾಗಿದ್ದಾನೆ, ಅವನು ಸರಿಯಾಗಿದ್ದಾನೆ ಅಂತ ಹೇಳ್ತೀವಿ. ಆದರೆ ನಮ್ಮ ಸಂಸ್ಥೆಯಲ್ಲೇ ನುರಿತ ತಜ್ಞರಾದ consultant orthopaedic surgeon doctor M R Sitaram sir ಹೇಳೋ ಹಾಗೆ ಬಿ ಎಮ್ ಐ ಅಂದರೆ ಬಾಡಿ ಮೈಂಡ್ ಇಂಟೆಲೆಕ್ಟ್ ಅಂತ ಕೂಡ ಆಗ್ಬೋದು. ಅಂದರೆ ದೇಹ, ಮನಸ್ಸು ಮತ್ತು ಅವನ ಬುದ್ಧಿಶಕ್ತಿ ಇವೆಲ್ಲವೂ ಸರ್ವಾಂಗೀಣ ಆರೋಗ್ಯಕ್ಕೆ ಕಾರಣೀಭೂತ ಆಗತ್ತೆ. ಈ ಎಲ್ಲದು ಆರೋಗ್ಯದ ಬಗ್ಗೆ ಇರುವ ದೃಷ್ಟಿಕೋನಗಳು ಮತ್ತು ಇದು ಮಹಿಳೆಗೆ ಅತ್ಯವಶ್ಯಕ ಅಂತ ಹೇಳ್ತಾರೆ. ಯಾಕೆಂದರೆ ಮಹಿಳೆಯ ಸ್ವಭಾವವೇ ಅಂಥದ್ದು. ಅವಳ ಪರಿವಾರದ ಬಗ್ಗೆ ಅತಿ ಹೆಚ್ಚು ಕಾಳಜಿ ಇರುತ್ತೆ, ಮಮಕಾರ, ಪ್ರೀತಿ ಇವೆಲ್ಲ ಇಟ್ಕೊಂಡಿರ್ತಾಳೆ. ಪರಿವಾರನ ನೋಡ್ಕೊಳ್ಳುವಾಗ ಆ ಭರದಲ್ಲಿ ಅವಳನ್ನವಳು ಎಷ್ಟು ತೊಡಗಿಸ್ಕೊಂಡಿರ್ತಾಳೆ ಅಂದ್ರೆ ಅವಳ ಆರೋಗ್ಯದ ಕಡೆ ಗಮನನೇ ಕೊಟ್ಟಿರಲ್ಲ, ದುರ್ಲಕ್ಷ್ಯ ಮಾಡಿರ್ತಾಳೆ ಅವಳು. ಅಂದ್ರೆ she doesn't pay attention to her health ಅಂತ ಹೇಳ್ತೀವಿ.
ಎಷ್ಟು ಮಾಡಿದ್ರೂ ಪರಿವಾರಕ್ಕೆ ಇಷ್ಟೆಲ್ಲ ಕೊಟ್ಟಿರ್ತಾಳೆ, ಆದರೆ ಅವಳ ಆರೋಗ್ಯ ಇನ್ನೂ ಚೆನ್ನಾಗಿ ಕಾಪಾಡ್ಕೊಂಡ್ರೆ ಅವಳು ಇನ್ನೆಷ್ಟು ಎಫಿಷಿಯೆಂಟಾಗಿ ಕೆಲಸ ಮಾಡ್ಬೋದು.
ಹ್ಮ್
ಬರೀ ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾಳೆ ಅಂತ ಅಷ್ಟೇ ಅಲ್ಲ, ಆದರೆ ಅವಳ ಈ ಸಕಾರಾತ್ಮಕ ಆರೋಗ್ಯ ಮತ್ತು ಜೀವನ ಶೈಲಿ, ಜೀವನ ಪದ್ಧತಿ ಅವಳ ಪರಿವಾರದ ಸದಸ್ಯರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅವಳು ಪ್ರತಿದಿನ ಯೋಗಾಭ್ಯಾಸ ಮಾಡಿದ್ರೆ ಪರಿವಾರದ ಸದಸ್ಯರು ಅದರಿಂದ ಪ್ರಭಾವಿತರಾಗಿ ಯೋಗಾಭ್ಯಾಸನ ಶುರು ಮಾಡ್ಕೋಬೋದು. ರುಚಿಕರ ಹಾಗೂ ಸಮತೋಲನದ ಆರೋಗ್ಯಕರ ಅಡುಗೆ ಮಾಡಿದ್ರೆ ಅವಳು ಪರಿವಾರದ ಎಲ್ಲ ಸದಸ್ಯರು ಅದನ್ನ ಉಪಯೋಗ ಪಡ್ಕೋತಾರೆ. ಹೀಗೆ ಹಲವಾರು ವಿಚಾರಗಳಲ್ಲಿ ಮಹಿಳೆ ಅವಳ ಜೊತೆ ಅವಳ ಪರಿವಾರದ ಜೊತೆ ಮುಂದುವರಿಯಬಹುದು. ಇದೆಲ್ಲದಕ್ಕೂ ಯೋಗದ ಮೂಲಕ ಮಹಿಳೆಯ ಸಬಲೀಕರಣ ಅಂದರೆ ಅವಳ ಬಲವತ್ತತೆ ಇನ್ನೂ ಜಾಸ್ತಿ ಆಗೋದು ಇಂದಿನ ದಿನಕ್ಕೆ ಅತ್ಯಗತ್ಯ ಅಂತ ಅನ್ಸುತ್ತೆ.
ಮೇಡಮ್, ನಾವು ತಾವು ಈ ಒಂದು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂತೆ ಹೇಗೆ ಒಂದು ಯೋಗ ಒಂದು ಯೋಗ ದಿನಾಚರಣೆಯಲ್ಲಿ ಒಂದು ಘೋಷವಾಕ್ಯದ ಪ್ರಕಾರ ಮಹಿಳೆಯರು ಹೇಗೆ ಸಬಲೀಕರಣಗೊಳ್ಬೋದು, ಒಂದು ಆರೋಗ್ಯ ದೃಷ್ಟಿಯಲ್ಲಿರ್ಬೋದು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಂತ ಹೇಳಿದ್ರಿ. ಅದೇ ರೀತಿ ಈಗ ಮಹಿಳಾ ಆರೋಗ್ಯದ ದೃಷ್ಟಿಯಿಂದ ನಾವು ನೋಡೋದಾದರೆ ಈ ಒಂದು ಮಹಿಳಾ ಆರೋಗ್ಯದ ಮೇಲೆ ಈ ಯೋಗ ಅಂತಕ್ಕಂಥದ್ದು ಹೇಗೆ ಸಹಕಾರಿಯಾಗಿದೆ? ಈಗ ಸಾಮಾನ್ಯವಾಗಿ ಒಂದು ಮುಟ್ಟಿನ ಸಮಸ್ಯೆ ಇರ್ಬೋದು, ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು, ಅಥವಾ ಗರ್ಭಿಣಿ, ಬಾಣಂತಿ ಅಥವಾ ಕ್ಯಾನ್ಸರ್, ಈ ಥರದ ಒಂದು ಸಮಸ್ಯೆಗಳಿಗೆ ಈ ಯೋಗ ಅಂತಕ್ಕಂಥದ್ದು ಹೇಗೆ ಸಹಕಾರಿಯಾಗುತ್ತೆ ಮೇಡಮ್?
ಈಗಾಗಲೇ ಹೇಳಿದ ಹಾಗೆ ಮಹಿಳೆ ಅವಳ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡ್ಕೋಬೇಕಾಗತ್ತೆ.
ಹ್ಮ್
ಅವಳ ಪರಿವಾರ ಹಾಗೂ ಸುತ್ತಮುತ್ತಲಿನ ಸಮಾಜವನ್ನು ಅವಳು ಕಟ್ಟಬೇಕು. ಹೀಗೆ ಮಾಡೋದ್ರಲ್ಲಿ ಅವಳು ಹಲವಾರು ಅಡಚಣೆಗಳು, ಹಲವಾರು ಕಾಯಿಲೆಗಳಿಗೆ ತುತ್ತಾಗ್ತಾಳೆ. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಂಡುಬರುವಂಥ ಸಮಸ್ಯೆಗಳಂದ್ರೆ ನೀವು ಹೇಳಿದ ಹಾಗೆ ಋತುಚಕ್ರದ ಸಮಸ್ಯೆ ಇರ್ಬೋದು, ಅಂಡಾಂಶದಲ್ಲಿ ಗೆಡ್ಡೆಗಳು ಬೆಳೆದುಕೊಳ್ಬೋದು, ಅಂದರೆ ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು, ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಥವಾ ಬಸಿರಿ ಬಾಣಂತಿಯರಿಗೆ ಎದುರಾಗುವ ಸಮಸ್ಯೆಗಳಿರ್ಬೋದು, ಅಥವಾ ಮುಂದುವರೆದ ಕಾಯಿಲೆಗಳು ಅಂತಾನೆ ಅಂತ ಹೇಳಿದಾಗ ಕ್ಯಾನ್ಸರ್ ಇರ್ಬೋದು, ಅಂದರೆ ಸ್ತನದ ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಹೀಗೆಲ್ಲ.
ಹ್ಮ್
ಸೊ ಈ ಎಲ್ಲ ಸಮಸ್ಯೆಗಳಿಗೂ ಸಾಧಾರಣವಾಗಿ ಜೀವನ ಶೈಲಿ ತುಂಬ ಮುಖ್ಯ ಅಂತ ಅನ್ಸುತ್ತೆ.
ಹೌದು. ಹ್ಮ್
ಜೀವನ ಶೈಲಿಯಲ್ಲಿ ಏರುಪೇರಾದಾಗ ಬರುವ ಸಮಸ್ಯೆಗಳು ಇದು, ಅಂದರೆ ಇದನ್ನ ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಕರಿತೀವಿ. ಜೀವನ ಶೈಲಿಯನ್ನು ನಾವು ಹಂತ ಹಂತವಾಗಿ ಬದಲಾಯಿಸ್ಕೊಳ್ಳೋದ್ರ ಮೂಲಕ ಈ ದೀರ್ಘಕಾಲೀನ ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು ಅಂತ ಅನ್ಸುತ್ತೆ.
ಹ್ಮ್
ಈಗ ಕೊಡುತ್ತಿರುವ ಸಲಹೆಗಳು ಹಿಂದೆ ಹೇಳಿದ ಮಹಿಳೆಗೆ ಸಂಬಂಧಪಟ್ಟಂತೆ ಕಾಯಿಲೆಗಳಿಗೆ ಬಹು ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಈ ಸಲಹೆನ ನುರಿತ ಯೋಗ ಚಿಕಿತ್ಸಕರು ಅಥವಾ ವೈದ್ಯರೊಡನೆ ಕೇಳಿ ಅವರ ಮಾರ್ಗದರ್ಶನದಲ್ಲಿ ಮಾಡೋದೇ ಉತ್ತಮ ಅಂತ ಅನ್ಸುತ್ತೆ.
ಹ್ಮ್ ಹೌದು.
ಕೆಲವು ಆಸನಗಳನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ತೊಡೆಯ ಭಾಗದ ವ್ಯಾಯಾಮಗಳು ಮಹಿಳೆಗೆ ತುಂಬ ಅತ್ಯಗತ್ಯ ಅಂತ ಅನ್ಸುತ್ತೆ.
ಅದರಲ್ಲಿ ಬರುವಂಥ ಆಯಾಮಗಳು ಅಂತಂದ್ರೆ hip joint movement, hip joint flexibility ಅಂತ ಹೇಳ್ತೀವಿ. ಹಿಪ್ ಜಾಯಿಂಟ್ನ ವೃತ್ತಾಕಾರವಾಗಿ ತಿರುಗಿಸೋದಿರ್ಬೋದು, ಅಥವಾ ಒಂದು ಸೂಕ್ಷ್ಮ ವ್ಯಾಯಾಮ ಮಾಡ್ಬೋದು. ಚಿಟ್ಟೆಯಂತೆ ಕುಳಿತುಕೊಂಡು, ಅಂದ್ರೆ ಎರಡು ಮಂಡಿಗಳನ್ನ ಅದಿ ಬದಿಗೆ ಇಟ್ಕೊಂಡು ಎರಡು ಪಾದಗಳನ್ನ ಜೋಡಿಸಿ ಆ ಆಸನದಲ್ಲಿ ಕಾಲುಗಳನ್ನ ಮೇಲೆ ಕೆಳಗೆ ಮಾಡುವಂಥದ್ದು ನಾವು ಬದ್ಧ ಕೋಣಾಸನ ಅಂತ ಕರಿತೀವಿ. ಅಥವಾ ಇನ್ಯಾವುದಾದ್ರು ಸೂಕ್ಷ್ಮ ವ್ಯಾಯಾಮಗಳು ತೊಡೆಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಮಾಡೋದ್ರಿಂದ ಮಹಿಳೆಗೆ ಅವಳಿಗೆ ಆಗುವ ಋತುಚಕ್ರದ ಸಮಸ್ಯೆ ಹಾಗೂ ಬಸರಿ ಬಾಣಂತಿಯರಿಗೆ ತುಂಬಾ ಉಪಯುಕ್ತವಾದ ಆಸನ. ಇನ್ನೊಂದು ಆಸನ ಅಂತಂದ್ರೆ ವಜ್ರಾಸನ. ಇದು ಎಲ್ಲರೂ ಮಾಡಬಹುದಾದಂಥ ಆಸನ. ಮಹಿಳೆಗಂತೂ ತುಂಬಾ ಅತಿ ಮುಖ್ಯವಾಗಿ ಅವಳು ಮಾಡಲೇಬೇಕಾದಂಥ ಆಸನ. ವಜ್ರಾಸನದಲ್ಲಿ ಮಂಡಿಗಳನ್ನ ಮಡಿಸಿ ಅದೇ ಕಾಲಿನ ಪೃಷ್ಠಭಾಗದ ಕೆಳಗಡೆ ಹಿಮ್ಮಡಿನ ಇರಿಸಿ ಕೂತ್ಕೊಳ್ಳೋವಂಥದ್ದು. ಇದು ತುಂಬಾ ವೈಶಿಷ್ಟ್ಯವಾದ ಆಸನ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇದನ್ನ ಇದೊಂದೇ ಆಸನ ಊಟ ಆದ್ಮೇಲೂ ಕೂಡ ಮಾಡಬಹುದಾದಂತ ಆಸನ. ಈ ಆಸನ ಮಾಡೋದ್ರಿಂದ ಇಂಡೈಜೆಷನ್ ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಕಾನ್ಸ್ಟಿಪೇಷನ್ ಇರ್ಬೋದು, ಅದರಿಂದ ಮಹಿಳೆಗೆ ಅವಳು ತುತ್ತಾಗಿರುವಂಥ ಕಾಯಿಲೆಗಳು ಅಸೋಸಿಯೇಟೆಡ್ ಆಗಿ ಬಂದಾಗ ಆ ಸಮಸ್ಯೆಗಳನ್ನ ಕೂಡ ಎದುರಿಸ್ಬೋದು. ಇನ್ನೊಂದು ಅಭ್ಯಾಸ ಅಂದ್ರೆ ಹುಲಿಯ ಉಸಿರಾಟ ಅಂತ ಕರಿತೀವಿ, ಟೈಗರ್ ಬ್ರೀದಿಂಗ್ ಅಂತ ಕರಿತೀವಿ. ಇದರಲ್ಲಿ ಎರಡು ಹಸ್ತಗಳು ಎರಡು ಮಂಡಿಗಳಿಂದ ಎರಡು ಕಾಲ್ ಬೆರಳುಗಳ ತನಕ ನೆಲದ ಮೇಲಿರುತ್ತೆ. ಸೊಂಟ ಮತ್ತು ಎದೆಯ ಭಾಗ ನೆಲದಿಂದ ಮೇಲಿರುತ್ತೆ, ನೆಲಕ್ಕೆ ಸಮಾನವಾಗಿರುತ್ತೆ. ಈ ಭಂಗಿಯಲ್ಲಿ ಉಸಿರಾಟ ಆಡೋದು, ಇದು ಹುಲಿಯ ಉಸಿರಾಟ ಅಂತ ಕರಿತೀವಿ. ಇದು ಬಹು ಮುಖ್ಯವಾದ ಆಸನ. ಬಸರಿಯರಿಗಂತೂ ತುಂಬಾ ಹೇಳಿ ಮಾಡಿಸಿದ ಆಸನ ಇದು. ನಾಡಿ ಶುದ್ಧಿ ಪ್ರಾಣಾಯಾಮ ಕೂಡ ಬಹಳ ಸಹಕಾರಿ. ನಾಡಿ ಶುದ್ಧಿ ಅಂತಂದ್ರೆ ನಮ್ಮಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಇಡೀ ದೇಹದಲ್ಲಿ. ಆದರೆ ಬಹು ಪ್ರಮುಖವಾಗಿ ಇರುವ ಎರಡು ನಾಡಿಗಳು ಅಂದ್ರೆ ನಮ್ಮ ಎಡಹೊಳ್ಳೆ ಮತ್ತು ಬಲಹೊಳ್ಳೆ, ಮೂಗಿನ ಎರಡು ಹೊಳ್ಳೆಗಳು, ಇದೆರಡು ಇಡ ನಾಡಿ ಮತ್ತು ಪಿಂಗಳ ನಾಡಿ ಅಂತ ಕರಿತೀವಿ. ಈ ಎರಡು ನಾಡಿಗಳನ್ನು ಶುದ್ಧಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ಇಡೀ ದೇಹವನ್ನ ಶುದ್ಧಿ ಮಾಡ್ಕೊಳ್ಳೋವಂಥದ್ದು. ಅಂದ್ರೆ ಎರಡೂ ಹೊಳ್ಳೆಯಲ್ಲಿ ಪರಸ್ಪರವಾಗಿ ಉಸಿರಾಟ ಆಡೋದು ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಹೇಳಿ. ಮತ್ತೊಂದು ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ ಅಂತ. ಇದರಲ್ಲಿ ದುಂಬಿಯಂತೆ ಮ ಆಕಾರವನ್ನು ಬಾಯಿಂದ ಮೂಡಿಸುವಂಥದ್ದು. ಇದು ಬಹಳ ಸಹಕಾರಿಯಾಗತ್ತೆ. ಇದನ್ನ ಮಾಡೋದ್ರಿಂದ ಬ್ರೆತ್ ರಿಟೆನ್ಷನ್ ಅಂತ ಏನ್ ಕರಿತೀವಿ ಅಂದ್ರೆ ಉಸಿರಾಟದ ಸಮಯ ಜಾಸ್ತಿ ಆಗ್ತಾ ಹೋಗುತ್ತೆ, ಕ್ರಮೇಣ ಮಾಡಿದಷ್ಟು ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಉಸಿರಾಟದ ಸಮಯ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮನಸ್ಸು ತನ್ನಷ್ಟಕ್ಕೆ ತಾನೇ ಶಾಂತಗೊಳ್ಳುತ್ತೆ. ಸೊ ಅದರಿಂದ ಭ್ರಾಮರಿ ಪ್ರಾಣಾಯಾಮ ಕೂಡ ತುಂಬಾ ಸಹಕಾರಿಯಾಗಿದೆ. ಇನ್ನೊಂದು ತುಂಬಾ ಕಾಮನ್ ಆಗಿರೋ ಆಸನ ಅಂತಂದ್ರೆ ಶವಾಸನ. ಶವಾಸನ ಬಲು ಸುಲಭವಾದ ಆಸನ ಅಂತ ತಿಳ್ಕೊಬೋದು, ಆದರೆ ತುಂಬಾ ವಿಶ್ರಾಮದಾಯಕ ಆಸನ. It is a relaxating posture ಅಂತ ನಾವು ಹೇಳ್ತೀವಿ.
ನಾವು ಯಾವಾಗ ದೇಹಕ್ಕೆ ತುಂಬ ಜಾಸ್ತಿ ಸ್ಟ್ರೆಸ್ ಕೊಡ್ತೀವಿ, ಒತ್ತಡ ಕೊಡ್ತೀವಿ, ಅದು ಬೇಗ ಬೇಗ ಹಾರ್ಮೋನ್ಸ್ ಸೆಕ್ರೇಟ್ ಮಾಡ್ತಾ ಹೋಗುತ್ತೆ. ನಾವು ಬೇಗ ಬೇಗ ಉಸಿರಾಡ್ತೀವಿ, ಸೊ ಬೆವರ್ತೀವಿ. ಈ ಥರ ಎಲ್ಲ ಆದಾಗ ನಮಗೆ ವಿಶ್ರಾಂತಿಯ ಅವಶ್ಯಕತೆ ಬಹಳ ಇರುತ್ತೆ. ಆದ್ರಿಂದ ನಾವು ಪ್ರತಿದಿನ ಶವಾಸನದಲ್ಲಿ ಹತ್ತು ನಿಮಿಷ ಇಡೀ ದೇಹವನ್ನ ಅಲುಗಾಡಿಸ್ದಲೆ ಹಾಗೆ ಮಲ್ಕೊಂಡು ಉಸಿರಾಟನ ಗಮನಿಸಿದರೆ ಇದು ತುಂಬಾ ಸಹಕಾರಿಯಾಗಿರುತ್ತೆ. ಎಸ್ಪೆಷಲಿ ಈಗಿನ ದಿನದಲ್ಲಿ, ಅಂದರೆ ಈ ಬ್ಯುಸಿ ಲೈಫಲ್ಲಿ ನಮಗೆ ರಿಲ್ಯಾಕ್ಸೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಟಿಮ್ಯುಲೇಷನ್ ಎಷ್ಟು ಆಗಿರುತ್ತೋ ದೇಹಕ್ಕೆ ಅಷ್ಟೇ ರಿಲ್ಯಾಕ್ಸೇಷನ್ ಕೂಡ ಬೇಕಾಗುತ್ತೆ. ಆದ್ದರಿಂದ ಈ ಎಲ್ಲ ಆಸನಗಳು ಮಹಿಳೆಯ ಸರ್ವಾಂಗೀಣ ಆರೋಗ್ಯಕ್ಕೆ ಸಹಕಾರಿಯಾಗಿದೆ.
ಮೇಡಮ್, ಈಗ ತಾವು ಹೇಳಿದ್ರಿ ಈ ಒಂದು ಮಹಿಳೆ ಒಂದು ಆರೋಗ್ಯದ ಮೇಲೆ ಯೋಗ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, ಸಾಮಾನ್ಯವಾಗಿ ಬರ್ತಕ್ಕಂಥ ಒಂದು ಮಹಿಳೆಯರ ಸಮಸ್ಯೆಗಳಿಗೆ ಯೋಗ ಅಂತಕ್ಕಂಥದ್ದು ಹೇಗೆ ಸಹಕಾರಿಯಾಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿ ಈ ಒಂದು ಆಹಾರದಿಂದ ಆರೋಗ್ಯ ಹೇಗೆ ಕಾಪಾಡಿಕೊಳ್ಬಹುದು, ಅಂದರೆ ಉದಾಹರಣೆಗೆ ಆಹಾರ ತಯಾರಿಕೆ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಸೇವನೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೇಗೆ ಕಾಪಾಡ್ಕೊಳ್ಬೋದು ಮೇಡಮ್?
ಮಹಿಳೆಗೆ ಮತ್ತು ಅಡುಗೆ ಮನೆಗೆ ಬಹಳ ಹತ್ತಿರವಾದ ನಂಟು ಇದೆ ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ಮಹಿಳೆ ಒಬ್ಬ ಗೃಹಿಣಿಯೇ ಆಗಿರ್ಬೋದು ಅಥವಾ ವೃತ್ತಿಪರ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ಬೋದು, ಆದರೂ ಸಹ ಅಡುಗೆ ಮನೆಗೆ ಶೋಭೆ ತರೋದು ಮಹಿಳೆಯಿಂದಾನೇ. ಹಾಗೆಯೇ ಎಲ್ರಿಗೂ ಗೊತ್ತಿರುವಂತೆ ನಮ್ಮ ಆಹಾರವೇ ನಮ್ಮ ಔಷಧಿ. ಹಿಂದೆ ಹೇಳಿದ ಹಾಗೆ ರುಚಿಕರ ಆರೋಗ್ಯಕರ ಆಹಾರವನ್ನು ತಯಾರಿಸೋದ್ರಿಂದ ಇಡೀ ಪರಿವಾರದ ಮೇಲೆ ಅದು ಪರಿಣಾಮ ಬೀರುತ್ತೆ. ಆದ್ರಿಂದ ಮಹಿಳೆ ತುಂಬ ಮುಖ್ಯವಾದ ಪಾತ್ರ ವಹಿಸ್ತಾಳೆ ಇದರಲ್ಲಿ. ಹಿಂದೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಆಹಾರದ ಬಗ್ಗೆ ಮೂರು ವಿಧವಾಗಿ ವಿಂಗಡಿಸಿರ್ತಾನೆ. ಆಹಾರ ಮೂರು ವಿಧವಾಗಿದೆ, ಸಾತ್ವಿಕ, ರಾಜಸಿಕ ಹಾಗೂ ತಾಮಸಿಕ ಆಹಾರ ಅಂತ ಹೇಳಿ. ಆಯುಹು ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾ ಹೃದಯಾಹ ಆಹಾರಾಹ ಸಾತ್ವಿಕ ಪ್ರಿಯಾಹ ಅಂತ. ಅಂದರೆ ಯಾವ ಥರದ ಆಹಾರಗಳು ಸಾತ್ವಿಕ ವ್ಯಕ್ತಿತ್ವ ಇರೋರಿಗೆ ತುಂಬ ಪ್ರಿಯ ಆಗಿದೆ ಅಂತ. ಆಹಾರಗಳು ಆಯಸ್ಸು ಮತ್ತು ಶುದ್ಧತೆ, ಬಲವತ್ತತೆ, ಆರೋಗ್ಯ, ಸುಖ, ಪ್ರೀತಿ ಇದೆಲ್ಲದನ್ನು ವೃದ್ಧಿಸುವಂಥ ಆಹಾರ ಸಾತ್ವಿಕ ಆಹಾರ ಅಂತ. ಅದರ ಜೊತೆಗೆ ರುಚಿಕರವಾಗಿರುವಂಥದ್ದು, ತಕ್ಕ ಪ್ರಮಾಣದಲ್ಲಿ ಜಿಡ್ಡಿನ ಅಂಶ ಇರುವಂಥದ್ದು, ಪ್ರಿಯವಾಗಿರುವಂಥದ್ದು, ಇದೆಲ್ಲ ಅದು ಸಾತ್ವಿಕ ಜನರಿಗೆ ಇಷ್ಟ ಆಗುತ್ತೆ. ಸುಲಭವಾಗಿ ಹೇಳೋದಾದರೆ ಯಾವ ಆಹಾರ ವಸ್ತುವಿಗೆ ಜೀವ ಇರುತ್ತೋ ಅದನ್ನ ಸಾತ್ವಿಕ ಆಹಾರ ಅಂತ ಕರಿತೀವಿ. ಅಂದ್ರೆ ಫುಡ್ which has life ಅಂತ ಹೇಳ್ತೀವಿ.
ಹಾಗೂ ಈ ಜೀವ ಇರುವಂಥ ಆಹಾರ ಪದಾರ್ಥಕ್ಕೆ ಇದನ್ನ ಇಷ್ಟಪಟ್ಟು ಯಾರು ಸೇವಿಸ್ತಾರೋ ಅದು ಆಗ ಸಾತ್ವಿಕ ಆಹಾರ ಅಂತ ಕರೆಯಲ್ಪಡುತ್ತೆ. ಉದಾಹರಣೆಗೆ ಹಣ್ಣುಗಳಿರ್ಬೋದು, ಹಸಿ ತರಕಾರಿಗಳಿರ್ಬೋದು, ಮೊಳಕೆ ಕಾಳಲ್ಲಿರ್ಬೋದು. ಮೊಳಕೆ ಕಾಳಲ್ಲಂತೂ ಬಹಳವಾಗಿ ಈ ಜೀವಸತ್ವ ಇರುತ್ತೆ. ಆದ್ರಿಂದ ಇದನ್ನು ಸಾತ್ವಿಕ ಆಹಾರ ಅಂತ ಪರಿಗಣಿಸಲಾಗುತ್ತೆ. ಹಾಗೂ ಪ್ರಕೃತಿಯಿಂದ ಸಿಗುವ ಜಿಡ್ಡಿನ ಪದಾರ್ಥಗಳಿರ್ಬೋದು, ಎಣ್ಣೆ, ತುಪ್ಪ, ವಿವಿಧ ರೀತಿಯ ಬೀಜಗಳು, ಇವೆಲ್ಲದು. ಸೊ ಇದೆಲ್ಲದು ಸಾತ್ವಿಕ ಆಹಾರದ ಕೆಳಗಡೆ ಬರುತ್ತೆ. ರಾಜಸಿಕ ಆಹಾರ ನೋಡೋದಾದ್ರೆ ಕಟ್ವಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರ ರಾಜಸಸ್ಯೇಷ್ಟ ದುಃಖ ಶೋಕಾಮಯ ಪ್ರದಾಹ ಅಂತ. ಯಾವ ಆಹಾರ ಪದಾರ್ಥಗಳು ರಾಜಸಿಕ ವ್ಯಕ್ತಿತ್ವಕ್ಕೆ ಪ್ರಿಯವಾಗಿರುತ್ತೆ ಅಂತ. ಕಹಿ ಇರ್ಬೋದು, ಹುಳಿ, ಉಪ್ಪು ಅಥವಾ ಅತಿಯಾದ ಖಾರ, ಶುಷ್ಕ ಅಂದರೆ ಡ್ರೈ ಪದಾರ್ಥಗಳು, ಕಟು ಅಂದರೆ ಪಂಜೆಂಟ್ ಅಂತ ಹೇಳ್ತೀವಿ, ಈ ಥರದ್ದೆಲ್ಲ ರಾಜಸಿಕ ಗುಣ ಇರೋರಿಗೆ ಬಹಳ ಪ್ರಿಯ ಆಗತ್ತೆ. ಮತ್ತು ಈ ಆಹಾರಗಳು ಅಂದರೆ ಅತಿಯಾಗಿ ಒಂದು ರುಚಿ ಇರುವಂಥದ್ದು, ಯಾವುದೇ ರುಚಿ ಇರ್ಬೋದು, ಕಹಿ, ಹುಳಿ, ಉಪ್ಪು, ಈ ಥರ ಅತಿಯಾಗಿ ಇರುವಂತಹ ರುಚಿ ಇರುವಂತಹ ಆಹಾರ ಪದಾರ್ಥಗಳು ದುಃಖ, ಶೋಕ ಮತ್ತು ಕಾಯಿಲೆ ಇವುಗಳನ್ನೆಲ್ಲ ವೃದ್ಧಿಸುತ್ತೆ. ತಾಮಸಿಕ ಆಹಾರ ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂಚಯತ್ ಉಚ್ಚಿಷ್ಟಮಪಿ ಚಾಮೇದ್ಯಂ ಭೋಜನಂ ತಾಮಸಪ್ರಿಯಂ. ತಾಮಸಿಕ ವ್ಯಕ್ತಿತ್ವ ಇರೋರಿಗೆ ಯಾವ ಆಹಾರ ಪ್ರಿಯ ಆಗಿರುತ್ತೆ ಅಂತ. ಹಳಸಿದ ಆಹಾರ ಇರ್ಬೋದು, ರುಚಿ ಇಲ್ಲದಿರೋ ಆಹಾರ ಇರ್ಬೋದು, ಅಂದ್ರೆ ಕೊಳೆತು ನಾರುತ್ತಿರುವ ಆಹಾರಗಳು, ಇದೆಲ್ಲ ತಾಮಸಿಕ ಜನರಿಗೆ ಪ್ರಿಯವಾಗಿತ್ತು. ತಂಗಳನ್ನ ತಿನ್ನೋದು ಅಂದ್ರೆ ನಾವು ಮಾಡಿರೋ ಪದಾರ್ಥನ ಮತ್ತೆ ಮತ್ತೆ ಬಿಸಿ ಮಾಡಿ ತಿನ್ನೋದು, ಎಂಟರಿಂದ ಹತ್ತು ಗಂಟೆ ಆದ್ಮೇಲೂ ಕೂಡ ಅದನ್ನ ಫ್ರಿಜ್ಜಲ್ಲಿಟ್ಟು ಮತ್ತೆ ಅದನ್ನ ಬಿಸಿ ಮಾಡಿ ತಿನ್ನುವಂಥದ್ದು, ಇದೆಲ್ಲದು ತಾಮಸಿಕ ಆಹಾರಕ್ಕೆ ಬರುತ್ತೆ. ಹಾಗೆ ತಾಮಸಿಕ ವ್ಯಕ್ತಿತ್ವ ಮನುಷ್ಯನಲ್ಲಿ ಬೆಳೀತಾ ಹೋಗುತ್ತೆ ಇದನ್ನೆಲ್ಲ ತಿನ್ನೋದ್ರಿಂದ. ತಾಮಸಿಕ ವ್ಯಕ್ತಿತ್ವ ಅಂದ್ರೆ ಏನು? ಎನರ್ಜಿ ಬೇಗ ಡ್ರೈನ್ ಆಗುವಂಥದ್ದು, ಬೇಗ ಆಯಾಸ ಆಗುವಂಥದ್ದು, ಯಾವಾಗಲೂ ಮಂಪ್ರಲ್ಲಿ ಇರುವಂಥದ್ದು, ಡ್ರೌಸಿನೆಸ್ ಬರುವಂಥದ್ದು, ಜೀವನದಲ್ಲಿ ಏನು ತೃಪ್ತಿನೇ ಇರೋದಿಲ್ಲ, ತುಂಬ ನಿರಾಶೆಯಿಂದ ಇರುವಂಥದ್ದು, ಈ ಥರದ್ದು ತಾಮಸಿಕ ವ್ಯಕ್ತಿತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಆಹಾರದಲ್ಲಿ ನಾವು ಆಲೂಗೆಡ್ಡೆ ಸೇವನೆ ಮಾಡಿದಾಗ ನಾವು ಜಾಗರೂಕವಾಗಿ ನಮ್ಮ ದೇಹವನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ, ನಮಗೆ ಎಲ್ಲೋ ಒಂದು ಕಡೆ ಅಲ್ಲಿ ಆಲಸ್ಯ ಬರ್ತಾ ಇದೆ, ನಮಗೆ ಜಾಸ್ತಿ ನಿದ್ದೆ ಮಾಡುವಂಥ ಹಂಬಲ ಬರ್ತಾ ಇದೆ ಅಂತ ಅನ್ನಿಸ್ಬೋದು. ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಆದ್ದರಿಂದ ಒಂದು ಸಮತೋಲನದ ಆಹಾರ, ಮಾಡ್ರೇಟ್ ಡಯಟ್, ಇದರಲ್ಲಿ ಜಾಸ್ತಿ ಸಾತ್ವಿಕ ಆಹಾರ ಪದಾರ್ಥಗಳು ಇರೋವಂಥದ್ದನ್ನು ನಾವು ಸೇವಿಸಬೇಕಾಗತ್ತೆ. ಈ ಎಲ್ಲ ವಿಚಾರಗಳು ಒಬ್ಬ ಮಹಿಳೆಗೆ ಗೊತ್ತಿದ್ರೆ ಅವಳು ಈ ಸಮತೋಲನದ ಆಹಾರವನ್ನು ತಯಾರಿಕೆ ಮಾಡ್ತಾಳೆ. ತಯಾರಿಕೆ ಮಾಡೋದ್ರಿಂದ ಅವಳ ಆರೋಗ್ಯ ಇರ್ಬೋದು, ಅವಳ ಪರಿವಾರದ ಆರೋಗ್ಯ ಇರ್ಬೋದು, ಇದೆಲ್ಲ ಅದು ಸುಧಾರಿಸುತ್ತೆ. ಅಡುಗೆ ಮನೆಯ ಇನ್ನೊಂದು ಮುಖ ಅಂದರೆ, ಅಡುಗೆ ಮನೆಯಲ್ಲಿ ಎಲ್ಲ ರೀತಿಯ ದೈಹಿಕ ಚಟುವಟಿಕೆಗಳನ್ನು ಮಾಡುವ ಸ್ಥಳ ಅದು. ಹಿಂದೆ ಇದೆಲ್ಲ ಇದು ನಡೀತಾ ಇತ್ತು, ಈ ದಿನ ಅದು ನಡೆಯೋದಿಲ್ಲ. ಉದಾಹರಣೆಗೆ ಬಾವಿಯಿಂದ ನೀರು ಸೇದೋದಿರ್ಬೋದು, ಅದನ್ನು ಹೊತ್ಕೊಂಡು ಅಡುಗೆ ಮನೆಗೆ ತರೋ ಅಂಥದ್ದಿರ್ಬೋದು, ಒರಳು ಕಲ್ಲಿನಲ್ಲಿ ರುಬ್ಬೋ ಅಂಥದ್ದಿರ್ಬೋದು, ಅಥವಾ ಮಜ್ಜಿಗೆ ಕಡಿಯೋ ಅಂಥದ್ದಿರ್ಬೋದು, ಬಗ್ಗಿ ಸಗಣಿನ ಸಾರಿಸೋ ಅಂಥದ್ದಿರ್ಬೋದು. ಈ ಥರದೆಲ್ಲ ದೈಹಿಕ ಚಟುವಟಿಕೆಗಳು ಹಿಂದೆ ಆಗ್ತಾ ಇತ್ತು. ಆದರೆ ಈಗ ಅದು ಚಾಲತಿಲಿಲ್ಲ. ಟೆಕ್ನಾಲಜಿ ಎಲ್ಲ ಅಡ್ವಾನ್ಸ್ಡ್ ಆಗ್ತಾ ಇದೆ, ನಮಗೆ ಯಂತ್ರಗಳೆಲ್ಲ ಬಂದಿರೋದ್ರಿಂದ ನಾವು ಈ ಕೆಲಸ ಯಾವುದನ್ನು ಇವಾಗ ಅಡುಗೆ ಮನೆಯಲ್ಲಿ ಮಾಡ್ತಾ ಇಲ್ಲ. ಆದ್ರಿಂದ ಇದರ ಬದಲಾಗಿ ಇದೇ ಅಭ್ಯಾಸನ ನಾವು ಯೋಗ ಆನ್ the mat ಅಂತ ಮಾಡಬೇಕಾಗಿದೆ. ಅಂದರೆ ಯೋಗಾಭ್ಯಾಸದ ಮೂಲಕ ನಾವು ಮುಂಚೆ ಮಾಡ್ತಾ ಇದ್ದಿದ್ದ ಅಭ್ಯಾಸಗಳನ್ನೇ, ಅಡುಗೆ ಮನೆಯ ಚಟುವಟಿಕೆನ ಯೋಗ ಆನ್ the mat ಮಾಡಬೇಕಾಗಿದೆ. ಅದರಿಂದ ಮಹಿಳೆಯ ಸರ್ವಾಂಗೀಣ ಆರೋಗ್ಯಕ್ಕೆ ಅವಳೇ ಕಾರಣ. ಅವಳು ಮಾಡುವ ಅಡುಗೆ ಇರ್ಬೋದು, ಅವಳು ಯೋಚಿಸುವ ಪದ್ಧತಿ ಇರ್ಬೋದು, ಇದೆಲ್ಲ ಅದು ಕಾರಣ ಆಗತ್ತೆ.
ತಾವು ಹೇಳ್ದಂಗೆ ಮೇಡಮ್, ಈಗ ಮಹಿಳೆ ಈ ಥರ ಒಂದು ಅವರ ಏಳಿಗೆಗಿರ್ಬೋದು ಅಥವಾ ಆರೋಗ್ಯ ದೃಷ್ಟಿಯಲ್ಲಿ ಎಷ್ಟು ಮುಖ್ಯ, ಜೊತೆಗೆ ಆಹಾರದಿಂದ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಅದೇ ರೀತಿ ಒಬ್ಬ ಮಹಿಳೆ ಗೃಹಿಣಿಯಾಗಿ ಸಮಾಜದಲ್ಲೂ ಅಥವಾ ಸಾಮಾಜಿಕವಾಗಿ ಎಲ್ಲವನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಆ ಮಹಿಳೆಯರಿಗಿದೆ ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಈ ಎಲ್ಲವನ್ನು ನಿಭಾಯಿಸುವುದರ ಒಂದು ಗುಟ್ಟು ಅಂತಂದ್ರೆ ಏನು ಮೇಡಮ್, ಹೇಗೆ?
ಹೌದು, ನೀವು ಹೇಳೋದು ನಿಜ. ಮಹಿಳೆಗೆ ತುಂಬ ಅದು ಚಾಲೆಂಜಿಂಗ್ ಟಾಸ್ಕ್ ಅಂತ ಹೇಳ್ಬೋದು. ಸಮಾಜದಲ್ಲಿ ಹಾಗೂ ಮನೆ ಕೆಲಸಗಳಲ್ಲಿ ಸಮಾನತೆಯಿಂದ ಅವಳು ಕಾರ್ಯನ ನಿರ್ವಹಿಸಬೇಕಾಗತ್ತೆ. ಇದಕ್ಕೆ ನನ್ನ ಪ್ರಕಾರ ಬಹು ಮುಖ್ಯವಾದ ಪಾತ್ರ ಮನಸ್ಸಿನದ್ದು. ಮನಸ್ಸು ಎಷ್ಟು ಗಟ್ಟಿಯಾಗಿರುತ್ತೋ, ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೋ, ಎಷ್ಟು ನಿರ್ಮಲವಾಗಿರುತ್ತೋ, ಎಷ್ಟು ಅಚಲವಾಗಿರುತ್ತೋ ಅಷ್ಟು ಮಹಿಳೆ ದಕ್ಷತೆಯಿಂದ ಮತ್ತು ಏಕಾಗ್ರತೆಯಿಂದ ಅವಳ ಕೆಲಸ ನಿರ್ವಹಿಸ್ಬೋದು. ಇದರ ಉಲ್ಲೇಖ ಯೋಗ ವಸಿಷ್ಠದಲ್ಲಿ ವಸಿಷ್ಠರು ನಮಗೆ ಹೇಳ್ತಾರೆ, ಯೋಗ ಮನಃ ಪ್ರಶಮನಃ ಉಪಾಯ ಅಂತ. ಯೋಗ ಮನವನ್ನ ಪ್ರಶಾಂತಗೊಳಿಸುವ ಒಂದು ಕಲೆ. ಈ ಯೋಗದ ಕಲೆ ಅಂದರೆ ಮನಸ್ಸನ್ನ ಪ್ರಶಾಂತ ಮಾಡುವ ಯೋಗದ ಕಲೆನ ನಾವು ಹೇಗೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೋದು? ಇದಕ್ಕೆ ಎರಡು ಸುಲಭದ ಉಪಾಯಗಳಿವೆ. ಒಂದು ದೈಹಿಕ ಸ್ಥಿರತೆಯ ಮೂಲಕ. ದೈಹಿಕ ಸ್ಥಿರತೆ ಅಂದರೆ ಫಿಸಿಕಲ್ ಸ್ಟೆಬಿಲಿಟಿ ಅಂತ. ನಮ್ಮ ಪೋಸ್ಚರ್ ಯಾವಾಗ ಸ್ಟೇಬಲ್ ಆಗಿರುತ್ತೋ, ನಮ್ಮ ಯಾವುದೇ ಭಂಗಿ, ನಾವು ಯಾವುದೇ ಭಂಗಿಲಿ ಕೂತರೂ ಅದು ಎಷ್ಟರ ಮಟ್ಟಿಗೆ ಸ್ಟೇಬಲ್ ಆಗಿರುತ್ತೋ ಅಷ್ಟು ಸ್ಟೆಬಿಲಿಟಿ ನಮ್ಮ ಮನಸ್ಸಿನ ಮೇಲೆ ಇನ್ಫ್ಲೂಯೆನ್ಸ್ ಆಗಿರುತ್ತೆ, ಅಷ್ಟು ಪರಿಣಾಮ ಬಿದ್ದಿರುತ್ತೆ. ಆದ್ದರಿಂದ ಯಾವುದೇ ಆಸನ ತಗೋಬೋದು. ನಾನು ಹಿಂದೆ ಹೇಳಿದ ಹಾಗೆ ಶವಾಸನ ಇರ್ಬೋದು, ವಜ್ರಾಸನ ಇರ್ಬೋದು, ಅಥವಾ ನಿಮಗೆ ತುಂಬ ಸೂಕ್ತವಾಗಿ ಸುಲಭವಾಗಿ ಮಾಡುವ ಯಾವುದೇ ಆಸನ ಇರ್ಬೋದು. ಆ ಆಸನದಲ್ಲಿ ಬಹಳಷ್ಟು ಸಮಯ ಕಳೆಯುವಂಥದ್ದು, ಅಂದರೆ ಯಾವ ಅಂಗಕ್ಕೂ ಚಲನೆ ಕೊಡದೆ ಅದೇ ಭಂಗಿಯಲ್ಲಿ ಸಾಕಷ್ಟು ಸಮಯ ಕೂತಾಗ ನಮ್ಮ ಮನಸ್ಸಿನ ಮೇಲೆ ಅದು ಪರಿಣಾಮ ಬೀರುತ್ತೆ. ನಾವು ಎಷ್ಟು ಜಾಸ್ತಿ ಹೊತ್ತು ಆ ಆಸನದಲ್ಲಿ ಕೂರ್ತೀವೋ ಅಷ್ಟು ತಿಳಿಯಾಗತ್ತೆ ನಮ್ಮ ಮನಸ್ಸು. ಹರಿಯುತ್ತಿರುವ ನದಿ ಹೇಗೆ ತಿಳಿ ನೀರು ಥರ ಆಗುತ್ತೋ ಆ ಥರ ಆಗತ್ತೆ ನಮ್ಮ ಮನಸ್ಸು. ಅದರಿಂದ ದೈಹಿಕ ಸ್ಥಿರತೆ ಬಗ್ಗೆ ಗಮನ ಕೊಡಬೇಕು. ಇನ್ನೊಂದು ಸುಲಭದ ರೀತಿ ಅಂದರೆ ಉಸಿರಾಟದ ಮೂಲಕ ಮನಸ್ಸಿನ ಮೇಲೆ ತರುವ ನಿಯಂತ್ರಣ ಅಂತ. ನಾವು ಎಷ್ಟು ನಿಧಾನವಾಗಿ ಉಸಿರಾಡ್ತೀವೋ ಅಷ್ಟು ನಮ್ಮ ಮನಸ್ಸು ತಿಳಿಯಾಗ್ತಾ ಹೋಗತ್ತೆ. ನಮಗೆ ಗೊತ್ತಿರೋ ಹಾಗೆ ಯಾವ ಪ್ರಾಣಿ, ಪಕ್ಷಿ ಅಥವಾ ಮನುಷ್ಯನಿಗೆ ಹೆಚ್ಚಿನ ಜೀವಿತಾವಧಿ ಇರುತ್ತೋ ಅದು ಹೆಚ್ಚಿನ ಸಮಯ ಬದುಕಿ ಬಾಳತ್ತೆ ಅಂತ. ಉದಾಹರಣೆಗೆ ಆಮೆ ಇರ್ಬೋದು. ಆಮೆಯ ಉಸಿರಾಟದ ಸಮಯ ಬಹಳ ದೀರ್ಘವಾಗಿರುತ್ತೆ. ಆದ್ರಿಂದ ಅದು ನೂರೈವತ್ತು ಇನ್ನೂರು ವರ್ಷ ಕೂಡ ಬದುಕಿ ಬಾಳ್ಬೋದು. ಆದರೆ ಯಾವುದು ವೇಗವಾಗಿ ಉಸಿರಾಡುತ್ತೆ ಅಂದರೆ ಉದಾಹರಣೆಗೆ ನಾಯಿ ಇರ್ಬೋದು, ಅದರ ಉಸಿರಾಟ ತುಂಬ ಬೇಗ ಆಗಿರುತ್ತೆ. ಆದ್ದರಿಂದ ಅದರ ಜೀವಿತಾವಧಿ ತುಂಬ ಕಡಿಮೆ. ಹೀಗೆ ಪ್ರಕೃತಿಯಿಂದಾನೇ ಮಾನವ ಪಾಠ ಕಲ್ತ್ಕೊಂಡು ಹೇಗೆ ಉಸಿರನ್ನ ನಾವು ನಿಧಾನ ಮಾಡ್ಕೋಬೋದು ಅಂತ ಕಲಿಬೇಕು. ಹಾಗೆ ಉಸಿರಾಟ ನಿಧಾನ ಆಗ್ತಾ ಇದ್ದ ಹಾಗೆ ಮನಸ್ಸು ಕೂಡ ತಿಳಿಯಾಗ್ತಾ ಹೋಗುತ್ತೆ. ಹೀಗೆ ಮನಸ್ಸು ತಿಳಿಯಾಗಿಸುವುದೇ ಮಹಿಳೆಯ ಒಂದು ಸಬಲೀಕರಣಕ್ಕೆ ಒಂದು ಗುಟ್ಟಾಗಿದೆ.
ಇದರ ಜೊತೆಗೆ ಮೇಡಮ್, ನೀವು ಕೂಡ ಒಬ್ಬರು ಮಹಿಳೆಯಾಗಿ ಇತರೆ ಮಹಿಳೆ ಅಥವಾ ಇನ್ನಷ್ಟು ಮಹಿಳೆಯರಿಗೆ ತಮ್ಮ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳಬಹುದು ಮೇಡಮ್?
ಮಹಿಳೆಯರೆಲ್ಲರಿಗೂ ಕ್ಲಿಷ್ಟಕರವಾದ ಹಾಗೂ ಅವಳಿಗೆ ಎದುರಾಗುವ ಸವಾಲುಗಳನ್ನು ಎದುರಿಸಲು ಒಂದು ಸಾಮರ್ಥ್ಯ ಅವಳಿಗೆ ತನ್ನಲ್ಲಿಯೇ ಇರುತ್ತೆ. ಆದರೆ ಈ ಸಾಮರ್ಥ್ಯನ ಅವಳು ಯೋಗದ ಮೂಲಕ ಗುರುತಿಸ್ಕೊಂಡು ಅದನ್ನ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊತಾ ಹೋದ್ರೆ ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಸಾಧನೆಯನ್ನ ಮಾಡ್ಬೋದು. ಪ್ರತಿಯೊಬ್ಬ ಮಹಿಳೆಯಲ್ಲೂ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯನ ಯೋಗದ ಮೂಲಕ ಕಂಡುಕೊಂಡು ಉಪಯೋಗಿಸ್ಕೊಂಡು ಸಮಾಜಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಕೊಡುಗೆಯನ್ನ ಕೊಡ್ತಾ ಹೋಗ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಮ್ಮ ಒಂದು ಸಂದೇಶ ಏನು ಮೇಡಮ್?
ಮಹಿಳೆಯರ ಯೋಗಕ್ಷೇಮ ಚೆನ್ನಾಗಿಟ್ಕೋಬೇಕು ಅಂತಂದ್ರೆ ಈಗಾಗಲೇ ಹೇಳಿದ ಹಾಗೆ ಎಲ್ಲ ಸ್ತರಗಳಲ್ಲಿ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಈ ಎಲ್ಲ ಸ್ತರಗಳಲ್ಲಿ ಅವಳನ್ನು ಅವಳು ಚೆನ್ನಾಗಿ ನೋಡ್ಕೋಬೇಕಾಗಿರತ್ತೆ. ಆದ್ದರಿಂದ ನೀವು ಇಷ್ಟು ದಿನದವರೆಗೂ ಯೋಗ ಅಭ್ಯಾಸ ಮಾಡಿಲ್ಲದೇ ಇದ್ರೂ ಪರವಾಗಿಲ್ಲ, ಈಗಲಿಂದ ಯೋಗಾಭ್ಯಾಸವನ್ನು ಮಾಡಲಿಕ್ಕೆ ಶುರು ಮಾಡಿ. ಈ ಯೋಗಾಭ್ಯಾಸದಿಂದ ನಿಮ್ಮ ಸುತ್ತಮುತ್ತ ಇರುವಂಥ ಜನರಿಗೂ ಅದರಿಂದ ಪ್ರಭಾವ ಆಗತ್ತೆ. ಅದರಿಂದ ಅವರು ಇನ್ನೂ ಹೆಚ್ಚು ಹೆಚ್ಚು ಅಭ್ಯಾಸವನ್ನು ಮಾಡ್ಕೋತಾ ಇನ್ನೂ ಹೆಚ್ಚು ಹೆಚ್ಚು ಧೈರ್ಯ, ಸ್ಥೈರ್ಯ, ಆರೋಗ್ಯವನ್ನು ಪಡ್ಕೋತಾರೆ. ನೆವರ್ ಲೇಟ್ ದ್ಯಾನ್ ಬಿಫೋರ್ ಅಂತ ಹೇಳ್ತಾರೆ. ಆದ್ದರಿಂದ ಈ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇದನ್ನು ನಾವು ಸ್ಫೂರ್ತಿಯಾಗಿ ಇಟ್ಕೊಂಡು ಈ ದಿವಸದಿಂದಾನೇ ಯೋಗಾಭ್ಯಾಸವನ್ನು ಶುರು ಮಾಡೋಣ.
ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಮಹಿಳಾ ಸಬಲೀಕರಣಕ್ಕೆ ಯೋಗ ಅನ್ನುವುದು ಎಷ್ಟು ಮುಖ್ಯ ಎಂಬುದರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ಕೂಡ ತಾವು ತಿಳಿಸ್ರಿ. ಅದರಲ್ಲೂ ಮಹಿಳಾ ಆರೋಗ್ಯ ದೃಷ್ಟಿಯಿಂದ ಏನೇನು ಸಮಸ್ಯೆಗಳು ಬರ್ಬೋದು, ಅದನ್ನು ನಾವು ಹೇಗೆ ಈ ಒಂದು ಆಹಾರದ ಮೂಲಕ ಇರ್ಬೋದು ಅಥವಾ ಯೋಗದ ಮುಖಾಂತರ ನಾವು ಹೇಗೆ ನಿವಾರಿಸ್ಕೊಳ್ಬೋದು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ತಾವು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ಮತ್ತೊಮ್ಮೆ ಶುಭಾಶಯನ ಕೋರುತ್ತಾ ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ಮಹಿಳೆ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ವಿಷಯದ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಪದವಿಯನ್ನು ಪಡೆದು ಪ್ರಸ್ತುತ ಯೋಗವನ್ನು ಎಲ್ಲೆಡೆ ಪಸರಿಸುತ್ತಿರುವ, ಸಾಮಾಜಿಕವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಶ್ರೀ ಗೌರಿರವರು. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.